ಉತ್ಸಾಹ ಮತ್ತು ತೆರೆದ ಮನಸ್ಸು, Sundar Pichai.
The only thing that got me from there to here was a deep passion for technology and an open mind.
Google C E O ಆದಂತಹ ಸುಂದರ್ ಪಿಚೈ ಅವರ ಒಂದು ಭಾಷಣವನ್ನ ಕೇಳ್ತಾ ಇದ್ದೆ. ಅದರಲ್ಲಿ ಅವ್ರು ಹೇಳ್ತಾರೆ, ಇವತ್ತು ನಾನು ಏನಾಗಿದ್ದೇನೋ ಅದಕ್ಕೆ ಬಹಳ ಮುಖ್ಯವಾದದ್ದು ತಂತ್ರಜ್ಞಾನದ ಕುರಿತಾಗಿ ಅತ್ಯಂತ ಉತ್ಸಾಹ ಮತ್ತು ತೆರೆದ ಮನಸ್ಸು. ನೀವು ಸ್ವಲ್ಪ ಸಮಯವನ್ನು ತೆಗೆದುಕೊಳ್ಳಿ, ಯೋಚನೆ ಮಾಡಿ, ಜಗತ್ತಿನಲ್ಲಿ ನಮಗೆ ಅತ್ಯಂತ ಖುಷಿ ಕೊಡುವಂತಹ ವಿಷಯ ಯಾವುದು ಅಂತ ಹೇಳಿ ಕಣ್ ಕಂಡು ಹಿಡಿದುಕೊಳ್ಳಿ. ತಂದೆ ತಾಯಿಗಳು ಹೇಳಿದ್ರು ಅಂತ ಮಾಡೋದಲ್ಲ, ಫ್ರೆಂಡ್ಸ್ ಮಾಡ್ತಿದ್ದಾರೆ ಅಂತ ಹೇಳಿ ಮಾಡೋದು ಅಲ್ಲ. ನನಗೆ ಏನು ಖುಷಿಯನ್ನ ಕೊಡುತ್ತೆ ಅದನ್ನ ನಾವು ಕಂಡುಹಿಡ್ಕೊಳ್ಬೇಕು, ಅದನ್ನ ಮಾಡ್ಲಿಕ್ಕೆ ಪ್ರಯತ್ನವನ್ನ ಮಾಡಬೇಕು. ಸುಂದರ್ ಪಿಚೈ ಅವರು ಹೇಳ್ತಾರೆ, ಅವರ ಬಾಲ್ಯದಲ್ಲಿ ಬಹಳ ಕಷ್ಟ ಇತ್ತು. ಟೆಕ್ನಾಲಜಿಯ ಆಕ್ಸೆಸ್ ಅವರಿಗೆ ಹೆಚ್ಚು ಇರಲಿಲ್ಲ. ಅವ್ರಿಗೆ ಕಂಪ್ಯೂಟರ್ ಸಿಕ್ಕಿದ್ದೇ ಅವರು ಡಿಗ್ರಿಗೆ ಅಮೇರಿಕಕ್ಕೆ ಹೋದ ನಂತರ ಅಂತ ಹೇಳ್ತಾರೆ. ಆಗ ಅವರಿಗೆ ಅರಿವು ಬರುತ್ತೆ, ಮುಂದಿನ ದಿವಸಗಳಲ್ಲಿ ನಾವು ಜನರನ್ನ ಸಂಪರ್ಕಿಸಬೇಕು ಅಂತ ಹೇಳಿದ್ರೆ ಇಂಟರ್ನೆಟ್ಟಿನ ಅವಶ್ಯಕತೆ ಬಹಳ ಇದೆ. ಹಾಗಾಗಿ ಅದರ ಕುರಿತಾಗಿ ನಾನು ಆಳವಾದಂಥ ಅಧ್ಯಯನ ಮಾಡಬೇಕು, ಪ್ರಯತ್ನ ಮಾಡಬೇಕು ಅಂತ ಹೇಳಿ ಅವರು ಆಸಕ್ತಿಯನ್ನು ವಹಿಸ್ತಾರೆ. ನಂತರ ಅವರು ಗೂಗಲನ್ನು ಸೇರ್ತಾರೆ. ನಮ್ಮೆಲ್ರಿಗೂ ಇವತ್ತು ಗೊತ್ತಿದೆ, ಇವತ್ತು ಆ ಸಂಸ್ಥೆಯ ಸಿ ಇ ಒ ಆಗಿದ್ದಾರೆ. ಪ್ರತಿ ಕ್ಷಣ ಕೋಟ್ಯಾಂತರ ಜನರನ್ನ ತಲುಪುವ ನಿಟ್ಟಿನಲ್ಲಿ ಗೂಗಲ್ ಸಂಸ್ಥೆ ಬೆಳೆದು ನಿಂತಿದೆ. ನಮಸ್ಕಾರ.